ಇಲ್ಲಿ ನಾನು ಒಂದಿಷ್ಟು ನೆಲ್ಲಿಕಾಯಿ ತಗೊಂಡಿದ್ದೀನಿ. ಈ ನೆಲ್ಲಿಕಾಯಿಂದ ಏನ್ ಮಾಡ್ತಾ ಇದ್ದೀನಿ ಅಂದ್ರೆ ಉಪ್ಪಿನಕಾಯಿ ಮಾಡೋಣ. ಉಪ್ಪಿನಕಾಯಿ ಊಟಕ್ಕೆ ಬೇಕೇ ಬೇಕು ಅಲ್ವಾ, ತುಂಬಾ ರುಚಿಯಾಗಿರತ್ತೆ. ಸೊ ಹಾಗಾಗಿ ಇವತ್ತು ಇವಾಗ ನೆಲ್ಲಿಕಾಯಿ ಸೀಸನ್ ಕೂಡ ಶುರುವಾಗಿದೆ, ಹಾಗಾಗಿ ಉಪ್ಪಿನಕಾಯಿ ಮಾಡೋಣ. ಇಲ್ಲಿ ನಾನು ಒನ್ ಸೆವೆಂಟಿ ಫೈವ್ ಗ್ರಾಮಿನಷ್ಟು ನೆಲ್ಲಿಕಾಯಿಯನ್ನ ತಗೊಂಡಿದ್ದೀನಿ. ಒಂದು ಕೆಜಿಗೆ ಒಂದ್ ಇಪ್ಪತ್ತೈದು ಗ್ರಾಮ್ ಕಡಿಮೆ ಇದೆ, ಓಕೆನಾ. ಇವಾಗ ಇದ್ರಲ್ಲಿ ನಾನು ಹೇಗ್ ಮಾಡೋದು, ಒನ್ ಸೆವೆಂಟಿ ಫೈವ್ ಗ್ರಾಮಿಗೆ ಸರಿಯಾದ ಅಳತೆಯಲ್ಲಿ ತೋರಿಸ್ತೀನಿ ಹೇಗ್ ಮಾಡೋದು ಅಂತ ಹೇಳಿ. ಮತ್ತೆ ಇದನ್ನ ತಂದ ತಕ್ಷಣ ನೀವು ಚೆನ್ನಾಗಿ ತೊಳೀರಿ. ತೊಳೆದಾದ್ಮೇಲೆ ಒಂದ್ ಬಟ್ಟೆಯಿಂದ ಒರೆಸಿ ಸ್ವಲ್ಪ ಒಂದು ಡ್ರೈ ಬಟ್ಟೆ ಮೇಲೆ ಹಾಗೇನೆ ಹಾಕ್ಬಿಡಿ. ಅದ್ ನೀರಿನ ಅಂಶ ಎಲ್ಲ ಹೋಗ್ಬೇಕು. ನಾನು ಅವಾಗ್ಲೇ ಮಾಡ್ಕೊಂಡಿದ್ದೆ. ಇದು ಚೆನ್ನಾಗಿ ತೊಳೆದು ನೀಟಾಗಿ ಡ್ರೈ ಆಗಿದೆ ನೋಡಿ, ತುಂಬಾ ಚೆನ್ನಾಗಿ ನೀಟಾಗಿದೆ. ನೀರಿನ ಇದೇ ಇಲ್ಲ, ಫುಲ್ ಎಲ್ಲ ಕಂಪ್ಲೀಟ್ ಆಗಿ ಇದಾಗಿದೆ. ನೀರಿನ ಪಶೆ ಇರಬಾರ್ದು ಇದ್ರಲ್ಲಿ, ಅಷ್ಟು ಚೆನ್ನಾಗಿ ನೀವು ಮಾಡ್ಕೋಬೇಕಾಗತ್ತೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to Deepa's Kanasu YouTube channel. ನಾನು ನಿಮ್ಮ ದೀಪಾ. ಫಸ್ಟ್ ಟೈಮ್ ನನ್ನ ಚಾನೆಲ್ ವಿಸಿಟ್ ಆದ್ರೆ ಇಂಥ ಟಿಪ್ಸಿಗಾಗಿ ಪ್ಲೀಸ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೋಗ್ತಾ ಹೋಗ್ತಾ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಇವಾಗ ಯಾವ ತರ ಇಂಗ್ರೀಡಿಯೆಂಟ್ಸ್ ಬೇಕಂತ ನಾವಿಲ್ಲಿ ನೋಡೋಣ. ನಾನಿಲ್ಲಿ ಒಂದು ಮೆಣಸು ತಗೊಂಡಿದ್ದೀನಿ. ನೀವು ತೂಕದ ಅಳತೆಯಲ್ಲಿ ತಗೊಳ್ಳೋದಾದ್ರೆ ಇಲ್ಲಿ ಎಪ್ಪತ್ತೈದು ಗ್ರಾಮಿನಷ್ಟು ಬ್ಯಾಡಗಿ ಮೆಣಸು ತಗೊಂಡಿದ್ದೀನಿ. ಇಲ್ಲ ನಿಮ್ಗೆ ನಂಬರ್ ಅಲ್ಲೇ ಹೇಳ್ಬೇಕಂದ್ರೆ ಒಂದು ನಲ್ವತ್ತೈದರಿಂದ ಐವತ್ತು ಆಗುವಷ್ಟು ಬ್ಯಾಡಗಿ ಮೆಣಸು ಇದೆ. ತೂಕ ಇತ್ತು ಅಂದ್ರೆ ನೀವು ಎಪ್ಪತ್ತೈದು ಗ್ರಾಮ್ನಷ್ಟು ಒಣ ಮೆಣಸನ್ನ ತಗೊಳ್ಳಿ. ಹಾಗೆ ಸಾಸಿವೆ ಒಂದು ಮೂವತ್ತ ಐದು ಗ್ರಾಮ್ನಷ್ಟು ಸಾಸಿವೆ ಇದೆ, ಅಂದ್ರೆ ಇದು ಒಂದು ಐದು ಟೀ ಸ್ಪೂನ್ ಅಷ್ಟು ಆಗತ್ತೆ. ಹಾಗೆ ಒಂದೂವರೆ ಟೀ ಸ್ಪೂನ್ ಅಷ್ಟು ಮೆಂತ್ಯ, ಹಾಗೆ ಒಂದ್ ಸ್ವಲ್ಪ ಇಂಗನ್ನ ತಗೊಂಡಿದ್ದೀನಿ. ಈ ಇಂಗು ಸ್ವಲ್ಪ ಸ್ಟ್ರಾಂಗ್ ಇದೆ, ಹಾಗಾಗಿ ಇಷ್ಟೆಷ್ಟು ಇಂಗ್ ತಗೊಂಡಿದ್ದೀನಿ. ಆಮೇಲೆ ಇಲ್ಲಿ ಉಪ್ಪು ಉಪ್ಪು ನೋಡಿ, ಯಾವಾಗ್ಲೂ ನೆಲ್ಲಿಕಾಯಿಗೆ ಉಪ್ಪು ಸ್ವಲ್ಪ ಕಡಿಮೆ ಹಾಕ್ಬೇಕು ನಾವು. ಹಾಗಾಗಿ ಒಂದು ಒನ್ ಸೆವೆಂಟಿ ಗ್ರಾಮ್ ಉಪ್ಪು ನೆಲ್ಲಿಕಾಯಿಗೆ ನಾನಿಲ್ಲಿ ತ್ರೀ ಹಂಡ್ರೆಡ್ ಸೆವೆಂಟಿ ಫೈವ್ ಗ್ರಾಮ್ನಷ್ಟು ಅಂದ್ರೆ ಮುನ್ನೂರ ಎಪ್ಪತ್ತೈದು ಗ್ರಾಮ್ನಷ್ಟು ಉಪ್ಪನ್ನ ತಗೊಂಡಿದ್ದೀನಿ. ಈಗ ನೀವು ಒಂದ್ ಕೆಜಿ ತಗೊಂಡ್ರೆ ನೆಲ್ಲಿಕಾಯಿಗೆ ಅವಾಗ ಅರ್ಧ ಕೆಜಿಯಷ್ಟು ಉಪ್ಪು ಬೇಕಾಗತ್ತೆ. ಅಂದ್ರೆ ನೆಲ್ಲಿಕಾಯಿಯ ಅರ್ಧದಷ್ಟು ನಿಮ್ಗೆ ಉಪ್ಪು ಬೇಕಾಗತ್ತೆ. ನಾನಿಲ್ಲಿ ಹಾಗಾಗಿ ಏಳ್ನೂರ ಐವತ್ತು ಗ್ರಾಮು ನೆಲ್ಲಿಕಾಯಿ ಇದೆ ಅಲ್ವಾ, ಹಾಗಾಗಿ ಮುನ್ನೂರ ಎಪ್ಪತ್ತೈದು ಗ್ರಾಮ್ನಷ್ಟು ಉಪ್ಪನ್ನ ತಗೊಂಡಿದ್ದೀನಿ. ಇದು ನಿಮ್ಗೆ ಸರಿಯಾದ ಅಳತೆಯಲ್ಲಿ ಹೇಳಿರೋದು. ಹಾಗೆ ನೀರ್ ಬೇಕು, ನಾನಿಲ್ಲಿ ನೀರನ್ನ ಸಹ ತಗೊಂಡಿದ್ದೀನಿ, ಕುದಿಯಕ್ಕಿಡ್ಬೇಕು ಇದನ್ನ ಇವಾಗ. ಆ ನೀರು ಒಂದೂವರೆ ಲೀಟ್ರು ತಗೊಂಡಿದ್ದೀನಿ. ಓಕೆ, ನಿಮ್ಗೆ ಒಂದ್ ಕೆಜಿ ಆದ್ರೆ ಎರಡ್ ಲೀಟರ್ ತಗೋಬಹುದು. ನಾನಿಲ್ಲಿ ಒಂದೂವರೆ ಲೀಟರ್ನ ತಗೊಂಡಿದ್ದೀನಿ. ಈಗ ನಾನಿಲ್ಲಿ ಈ ಉಪ್ಪನ್ನ ಕೂಡ ಈ ನೀರಿಗೆ ಸೇರ್ಸ್ಕೋಬೇಕು ಆಯ್ತಾ. ಸ್ವಲ್ಪ ನೀರ್ ಬಿಸಿ ಆಗ್ತಾ ಇದ್ದ ಹಾಗೆ ಉಪ್ಪನ್ನ ಸೇರ್ಸ್ಕೊಳ್ಳಿ. ನೀರು ಉಪ್ಪು ನೀರ್ ಕುದೀತಾ ಇದೆ.
ಉಪ್ಪೆಲ್ಲ ಸ್ವಲ್ಪ ಕರ್ಗಿ ಆದ್ಮೇಲೆ ಕರ್ಗ್ತಾ ಇರುತ್ತಲ್ವಾ, ಅಷ್ಟೊತ್ತಿಗೆ ಕಂಪ್ಲೀಟ್ ಆಗಿ ಕರ್ಗ್ಬೇಕು ಸ್ವಲ್ಪ. ಅದ್ ಕರ್ಗ್ತಾ ಇರುವಾಗೆ ನಾವು ನೆಲ್ಲಿಕಾಯಿನ ಸೇರ್ಸ್ಕೋಬೇಕು. ಇದನ್ನ ನೀವೊಂದು ಐದ್ ನಿಮಿಷ ಕುದಿಸ್ಬೇಕು. ಅದ್ ಕುದಿಲಿ. ಇವಾಗ ಅದು ಬೇಯ್ತಾ ಇದೆ, ಸೈಡ್ ಅಲ್ಲಿ ಬೇಯಿಸ್ತಾ ಇದ್ದೀನಿ. ಇವಾಗ ನಾವೊಂದು ಬಾಣ್ಲಿ ತಗೊಳ್ಳೋಣ. ಇದಕ್ಕೆ ತಗೊಂಡ ಈಗ ಮಸಾಲೆ ಎಲ್ಲ ತಗೊಂಡಿದೀವಲ್ಲ, ಅದನ್ನೆಲ್ಲ ಚೆನ್ನಾಗಿ ಹುರ್ಕೊಳ್ಳುವ. ಇಲ್ಲಿ ಸಾಸಿವೆ, ಮೆಂತ್ಯ ಮತ್ತೆ ಇಂಗು ಇಷ್ಟನ್ನು ಕೂಡ ಹುರ್ಕೊಳ್ಬೇಕೀಗ. ಇವಾಗ ನೋಡಿ ಚಟ್ಪಟ ಅಂತ ಸಿಡಿತಾ ಇದೆ. ಇಷ್ಟ ಆದ್ರೆ ಸಾಕು. ಚೆನ್ನಾಗಿ ಬ್ರೌನ್ ಆಗ್ಬೇಕು ಮತ್ತೆ ಸಾಸಿವೆ ಕಾಳು ಚಟ್ಪಟ ಅಂತ ಸಿಡಿತಾ ಇರ್ಬೇಕು. ಅಲ್ಲಿ ತನಕ ನೀವು ಸಣ್ಣ ಹುರಿಯಲ್ಲೇ ಹುರ್ಕೋಬೇಕು ಆಯ್ತಾ. ಗಡಿಬಿಡಿ ಮಾಡ್ಬಾರ್ದು ಹುರಿಯುವಾಗ, ಸಣ್ಣ ಹುರಿಯಲ್ಲೇ ಹುರ್ಕೊಳ್ಳಿ. ಅದು ಹಸಿ ವಾಸನೆ ಕೂಡ ಹೋಗ್ಬೇಕು ಚೆನ್ನಾಗಿ, ಇಲ್ಲ ಅಂದ್ರೆ ಉಪ್ಪಿನಕಾಯಿ ಸ್ಮೆಲ್ ಚೆನ್ನಾಗ್ ಬರಲ್ಲ. ಇದು ಇವಾಗ ಇಷ್ಟ ಆಯ್ತಲ್ಲ, ಸಾಕೀಗ ಆಫ್ ಮಾಡ್ಕೋತೆ. ಇದನ್ನ ಒಂದ್ ಪ್ಲೇಟಿಗೆ ತಗೊಂಡು ಈಗ ಮೆಣಸನ್ನ ಕೂಡ ನೀವು ಹುರ್ಕೋಬೇಕು. ಇಷ್ಟು ಚೆನ್ನಾಗಿ ಬ್ರೌನ್ ಆಗ್ಬೇಕು ಹುರಿದಿದ್ದು ನೋಡಿ, ಈ ತರ ಕಲರ್ ಚೇಂಜ್ ಆಗ್ಬೇಕು. ಈ ತರದಲ್ಲಿ ನೀವು ಹುರ್ಕೋಬೇಕು. ಇವಾಗ ಮೆಣಸು ಕೂಡ ಸ್ವಲ್ಪ ಗರಂ ಆಗೋ ತನಕ, ಅದ್ರ ಹಸಿ ಸ್ಮೆಲ್ ಹೋಗೋ ತನಕ ನಾವು ಮೆಣಸನ್ ಕೂಡ ಸಣ್ಣ ಹುರಿಯಲ್ಲೇ ಹುರ್ಕೊಳ್ಳೋಣ. ಇಷ್ಟಾದ್ರೆ ಸಾಕು, ಟಕ್ ಅಂತ ಸೌಂಡ್ ಬರುತ್ತೆ ಅಲ್ವಾ, ಅಷ್ಟಾದ್ರೆ ಸಾಕು. ಇವಾಗ ನೋಡಿ ನೆಲ್ಲಿಕಾಯಿ ಬೆಂದಿದೆ, ಸಾಕು. ಇವಾಗ ಇಷ್ಟು ಬೆಂದ್ರೆ ಸಾಕು, ಆಫ್ ಮಾಡ್ಕೋತೀನಿ. ಆಗಿದೆ ಅಲ್ವಾ, ಇದನ್ನ ನೀರಿಂದ ಇದನ್ನ ಸಪ್ರೇಟ್ ಮಾಡ್ಕೊಳ್ಳೋಣ. ಇವಾಗ ಇಲ್ಲಿ ಪಾತ್ರಕ್ಕೆ ಹಾಕೊಳ್ಳೋಣ. ಎಲ್ಲದನ್ನ ನಾನಿಲ್ಲಿ ಸಪ್ರೇಟ್ ಮಾಡಿ ಇಟ್ಕೊಂಡೆ. ಇವಾಗ ನಾನು ಇದೆಲ್ಲದನ್ನ ತಗೊಳ್ತೀನಿ ಬೀಜ. ಇವಾಗ ನೋಡಿ ಇಷ್ಟು ನಾನು ಬೀಜ ತೆಗೆದು ರೆಡಿ ಆಗಿದೆ. ಇದನ್ನ ಈಗ ಒಂದ್ ಪಾತ್ರೆಗೆ ಹಾಕೋತೀನಿ. ಇವಾಗ ನೋಡಿ ಸಿಪ್ಪೆ ತೆಗೆದು ಎಲ್ಲ ಒಂದ್ ಪಾತ್ರೆಯಲ್ಲಿ ಹಾಕಿ ಇಟ್ಕೊಂಡಿದೀನಿ. ಇವಾಗ ನಾವೊಂದು ಡ್ರೈ ಮಿಕ್ಸಿಯನ್ನ ತಗೊಳ್ಳೋಣ. ನೀರಿನ ಅಂಶ ಏನು ಇರಬಾರ್ದು ಮಿಕ್ಸಿಯಲ್ಲಿ. ನಾನು ಬೆಳಿಗ್ಗೆನೆ ಡ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನೀವು ಈ ಹುರಿದ್ಕೊಂಡಿದ್ದಂತಹ ಎಲ್ಲ ಮಸಾಲೆನ ಸೇರ್ಸ್ಕೊಳ್ಳಿ. ಸಾಸಿವೆ, ಮೆಂತ್ಯ ಮತ್ತೆ ಇಂಗು.
ಹಾಗೆ ಒಣ ಮೆಣಸನ್ನ ಕೂಡ ಹುರ್ಕೊಂಡಿದ್ನಲ್ವಾ, ಅದನ್ನು ಕೂಡ ಇಲ್ಲಿ ಸೇರ್ಸ್ಕೊಳ್ಳಿ. ಬೇರೆ ಯಾವ ನೀರನ್ನ ಕೂಡ ನೀವಿಲ್ಲಿ ಬಳಸಂಗಿಲ್ಲ, ಬಳಸಬಾರ್ದು ಬೇರೆ ಯಾವ ನೀರನ್ನು ಕೂಡ. ಈ ಉಪ್ಪು ನೀರ್ ಇರುತ್ತೆ ಅಲ್ವಾ, ನಿಮ್ ಬೇಕಂದ್ರೆ ಆ ಉಪ್ಪು ನೀರಲ್ಲೇ ನೀವು ಮಸಾಲೆನ ರುಬ್ಕೋಬಹುದು, ಇಲ್ಲ ಹಾಗೇನೆ ಕೂಡ ಪೌಡ್ರ್ ಕೂಡ ಮಾಡ್ಕೋಬಹುದು. ಇವಾಗ ನೋಡಿ ಈ ತರ ಇಷ್ಟು ಚೆನ್ನಾಗಿ ಹುರ್ಕೋಬೇಕು ಆಯ್ತಾ ಮೆಣಸನ್ನ. ಈ ತರ ಟಕ್ ಟಕ್ ಅಂತ ಸೌಂಡ್ ಬರ್ಬೇಕು ನೋಡಿ, ಇಷ್ಟು ಚೆನ್ನಾಗಿ ಹುರಿಬೇಕು, ಇಲ್ಲ ಅಂದ್ರೆ ಅದು ಸ್ಮೆಲ್ ಬರತ್ತೆ ಮಸಾಲೆದು. ಇಷ್ಟು ಚೆನ್ನಾಗಿ ಹುರ್ಕೊಳ್ಳಿ. ಇವಾಗ ಇದನ್ನ ನಾನು ನೈಸ್ ಪೌಡರ್ ಮಾಡ್ಕೊಂಡ್ ಬರ್ತೀನಿ. ಇವಾಗ ನಾನು ಇದಕ್ಕೆ ಸ್ವಲ್ಪ ಉಪ್ಪು ನೀರನ್ನ ಸೇರ್ಸ್ಕೊಂಡು ರುಬ್ಕೋತೀನಿ, ಮಸಾಲೆ ತರ ಬರ್ಬೇಕದು. ಹಾಗಾಗಿ ಇವಾಗ ಇದನ್ನ ಮತ್ತೆ ನೈಸ್ ಆಗಿ ಪೌಡರ್ ಮಾಡೋಣ. ಇವಾಗ ನೋಡಿ ಇಷ್ಟು ಚೆನ್ನಾಗಿ ನೈಸ್ ಆಗಿ ರುಬ್ಕೊಂಡಿದ್ದೀನಿ. ನಂಗೆ ಆ ಮೆಣಸು ಘಾಟ್ ಬರ್ತಾ ಇದೆ, ಮಾತಾಡಕ್ ಆಗ್ತಿಲ್ಲ. ಇಲ್ಲಿ ನೋಡಿ ಇಷ್ಟು ನೈಸ್ ಆಗಿ ರುಬ್ಕೋಬೇಕು ಆಯ್ತಾ. ನಿಮ್ಗೆ ನೀರು ತುಂಬಾ, ಕೆಲವರು ತುಂಬಾ ಗಟ್ಟಿ ಉಪ್ಪಿನಕಾಯಿ ಮಾಡ್ತಾರೆ, ಇಲ್ಲ ಕೆಲವರು ತುಂಬಾ ತೆಳು ಉಪ್ಪಿನಕಾಯಿ ಮಾಡ್ತಾರೆ. ನಿಮ್ಗೆ ಎಷ್ಟು ನೀರು ಹದ ಬೇಕೋ ಅಷ್ಟು ಹದ ಮಾಡ್ಕೊಳ್ಳಿ. ಇದು ಸ್ವಲ್ಪ ದಪ್ಪ ಆಯ್ತು, ನಾನೀಗ ಉಳಿದ ಉಳ್ದಿದೆ ಅಲ್ವಾ ಯಾವ್ದು ಸ್ವಲ್ಪ ಉಪ್ಪು ನೀರು, ಅದನ್ನ ಕೂಡ ಹಾಕೊಳ್ತೀನಿ. ಇವಾಗ ನಾವಿಲ್ಲಿ ಕಟ್ ಮಾಡಿ ಇಟ್ಕೊಂಡಿತ್ತಲ್ಲ ನೆಲ್ಲಿಕಾಯಿಗೆ, ಅದಕ್ಕೆ ಈ ಮಸಾಲೆನ ಇವಾಗ ಸೇರ್ಸ್ಕೋಬೇಕು. ಈ ತರ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟೇ ದಪ್ಪ ಇರ್ಲಿ ಪರವಾಗಿಲ್ಲ ಅಂತ ಹೇಳಿದ್ರೆ ಇಷ್ಟೇ ದಪ್ಪ ಇಟ್ಕೋಬಹುದು, ಇಲ್ಲ ಇನ್ನೂ ಸ್ವಲ್ಪ ನೀರ್ ಬೇಕು ಹಾಕೋಬಹುದು, ಸ್ವಲ್ಪ ತೆಳು ಬೇಕು ಅಂತ ಅನ್ಸಿದ್ರೆ ಇನ್ನೂ ಸ್ವಲ್ಪ ತೆಳುವಾಗಿ ನೀವು ಮಾಡ್ಕೋಬಹುದು. ಇವಾಗ ಮಿಕ್ಸಿಯನ್ನ ತೊಳೆದು ನಾನ್ ಸ್ವಲ್ಪ ಇಲ್ಲಿ ನೀರ ನೀರನ್ನ ಸೇರ್ಸ್ಕೊಳ್ತೆ. ಅಷ್ಟು ಗಟ್ಟಿ ಬೇಡ ನನ್ಗೆ, ಸ್ವಲ್ಪ ಹದ ನೀರ್ ಬೇಕು, ಉಪ್ಪಿನಕಾಯಿ ರಸ ಬೇಕು. ಹಾಗಾಗಿ ಸ್ವಲ್ಪ ನೀರನ್ನ, ಉಪ್ಪು ನೀರದು, ನೀರಂದ್ರೆ ನೀರ್ ಅಂದ್ಕೊಳ್ಬೇಡಿ, ಯಾವತ್ತು ಬೇರೆ ನೀರನ್ನ ಹಾಕುವ ಹಾಗೆ ಇಲ್ಲ, ನೀವು ಉಪ್ಪು ನೀರನ್ನೇ ಬಳಸ್ಬೇಕಾಯ್ತಾ. ಉಪ್ಪಿನಕಾಯಿ ರೆಡಿ ಆಗಿದೆ ನೋಡಿ. ಇಷ್ಟು ದಪ್ಪ ನಾನು ಇಟ್ಕೊಂಡಿದ್ದೀನಿ. ನಿಮ್ಗೆ ಇನ್ನೂ ಸ್ವಲ್ಪ ತೆಳು ಬೇಕಂದ್ರೆ ಉಪ್ಪು ನೀರನ್ನ ಸೇರ್ಸ್ಕೊಳ್ಳಿ, ಇಲ್ಲ ಇಷ್ಟು ದಪ್ಪ ಇರ್ಲಿ ಪರವಾಗಿಲ್ಲ ಅನ್ನೋರು ಇಷ್ಟಕ್ಕೆ ಬಿಟ್ಬಿಡಿ. ಇವಾಗ ನೋಡಿ ರೆಡಿ ಆಯ್ತು. ಆಗಿ ಉಪ್ಪಿನಕಾಯಿ ರೆಡಿ ಆಗಿದೆ ನೋಡಿ, ಎಷ್ಟು ತುಂಬಾ ಚೆನ್ನಾಗಿ ಬಂದಿದೆ ಅಂತ. ಇವಾಗ ನಾವು ಇದಕ್ಕೆ ಹಾಕಿ ಇಟ್ಕೊಳ್ಳೋಣ ಉಪ್ಪಿನಕಾಯಿನ. ರೆಡಿಯಾದ ಉಪ್ಪಿನಕಾಯಿನ ಇದ್ರೊಳಗಡೆ ಹಾಕ್ಬೇಕು.
ಒಂದೆರಡು ದಿನ ಹಾಗೆ ಬಿಡಿ. ಒಂದೆರಡು ದಿನ ಬಿಟ್ಮೇಲೆ ಆರಾಮಾಗಿ ನೀವು ತಿನ್ಕೋಬಹುದು. ತುಂಬಾ ಟೇಸ್ಟಿಯಾಗಿ ಬಂದಿದೆ. ಕರೆಕ್ಟ್ ಅಳತೆಯಲ್ಲಿ ಹೇಳಿದ್ದೀನಿ. ಇಲ್ಲಿ ನೀವು ಉಪ್ಪು ನೋಡೋದು ಬೇಡ, ಖಾರ ನೋಡೋದು ಬೇಡ, ಎಲ್ಲ ಹದಾ ಬಂದಿದೆ. ಕರೆಕ್ಟ್ ಆದ ಅಳತೆಯಲ್ಲಿ ಹೇಳಿದ್ದೀನಿ. ನೀವು ಎಷ್ಟು ಹಾಕ್ತೀರಾ ಆ ಅಳತೆ ಮೇಲೆನೆ ಇದ್ರ ಪ್ರಕಾರನೇ ಮಾಡ್ಕೊಳ್ಳಿ. ನಾನಿಲ್ಲಿ ಮುಕ್ಕಾಲ್ ಕೆಜಿ ನೆಲ್ಲಿಕಾಯಿಗೆ ಎಲ್ಲ ಅಳತೆಯನ್ನ ಹೇಳಿದ್ದೀನಲ್ವಾ, ನೀವು ಒಂದ್ ಕೆಜಿ ಮಾಡ್ಕೊಳ್ಳಿದ್ರೆ ಅದೇ ಪ್ರಮಾಣದಲ್ಲಿ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಫೈನಲ್ ಆಗಿ ಉಪ್ಪಿನಕಾಯಿ ರೆಡಿ ಆಯ್ತು, nellikayi uppinakayi. ಓಕೆ, ಟೂ ಡೇಸ್ ಬಿಟ್ರೆ ಇದನ್ನ ನಮ್ಗೆ ತಿನ್ಕೊಳ್ಳೋಕ್ಕೂ ಕೂಡ ರೆಡಿ ಆಗತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನೆಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ತುಂಬಾ ಇಷ್ಟ ಆದ್ರೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ನಿಮ್ಗೂ ಹೇಗ್ ಬಂತಂತ ನಿಮ್ಮ ಅನಿಸಿಕೆಯನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನೊಂದು ಒಳ್ಳೆ ವಿಡಿಯೋದ ಜೊತೆಗೆ ನಾನ್ ನಿಮ್ಗೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್ ಫ್ರೆಂಡ್ಸ್.